ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ನಿಮಗೆಲ್ಲರಿಗೂ ಈ ದಿನ ಒಂದು ಶುಭ ಸುದ್ದಿಯೊಂದಿಗೆ ಹಾಜರಾಗಿದ್ದೀನಿ. ನಿಮ್ಮ ಸಂಬಳ, ಪಿಂಚಣಿ ವಿಚಾರದಲ್ಲಿ ಹಾಗೂ ಇತರೆ ಭತ್ಯೆಗಳ ವಿಚಾರದಲ್ಲಿ ಒಂದು ಶುಭ ಸುದ್ದಿ. ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರು ಈಗ ಪಡೀತಿರುವಂಥ ಸಂಬಳದ ಮೂಲ ವೇತನ ಹಾಗೂ ಪಿಂಚಣಿಯ ಮೂಲ ವೇತನದಲ್ಲಿ ಶೇಕಡ ಐವತ್ತರಷ್ಟು ಹೈಕ್ ಆಗುವಂಥ, ಫಿಫ್ಟಿ ಪರ್ಸೆಂಟ್ ಹೈಕ್ ಆಗುವಂಥ ಮಾಹಿತಿ ಜನವರಿ ವೇಳೆಗೆ ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ ಸಿಗತ್ತೆ. ಏನು ಈ ವಿಚಾರ, ಇದರಿಂದ ಸರ್ಕಾರಿ ನೌಕರರಿಗೆ, ನಿವೃತ್ತರಿಗೆ ಏನು ಉಪಯೋಗ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಈ ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗೆ ಸಂಬಳ ಹಾಗೂ ಪಿಂಚಣಿ ವಿಚಾರದಲ್ಲಿ ಒಂದು ಭರ್ಜರಿ ಸಿಹಿ ಸುದ್ದಿ ಬರ್ತಾ ಇದೆ. ಪ್ರತಿಯೊಬ್ಬರಿಗೂ ಇದು ಉಪಯೋಗ ಆಗತ್ತೆ. ನೀವು ಪಡೆತಿರೋಂಥ ಸಂಬಳ ಹಾಗೂ ಪಿಂಚಣಿಯ ಬೇಸಿಕ್ಕು ಫಿಫ್ಟಿ ಪರ್ಸೆಂಟ್ ಹೈಕ್ ಆಗುವಂಥ ಮಾಹಿತಿ. ಜನವರಿಗೆ ಮುನ್ನ ವೇತನ ನಿಯಮದಲ್ಲಿ ಬದಲಾವಣೆ, ನೌಕರರ ಸಂಬಳ ಹೆಚ್ಚಳ ಆಗತ್ತೆ. ಕೇಂದ್ರ ಸರ್ಕಾರಿ ನೌಕರರಿಗೆ ಮೂರು ಪರ್ಸೆಂಟು ಡಿ ಎಯನ್ನು ಹೈಕ್ ಮಾಡಿ ಕೇಂದ್ರ ಸರ್ಕಾರ ಕಳೆದ ತಿಂಗಳು ಆದೇಶವನ್ನು ಹೊರಡಿಸಿತ್ತು. ಕೇಂದ್ರ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರ ಮೂಲ ವೇ ಪಿಂಚಣಿದಾರರ ಡಿ ಎ ಐವತ್ತ್ಮೂರು ಪರ್ಸೆಂಟಿಗೆ ತಲುಪಿತ್ತು. ತುಟ್ಟಿ ಭತ್ಯೆ ಐವತ್ತು ಪರ್ಸೆಂಟ್ ದಾಟಿದಾಗ ಅದನ್ನು ಮೂಲ ವೇತನದಲ್ಲಿ ಸೇರಿಸಲಾಗತ್ತೆ ಅನ್ನೋ ಬಗ್ಗೆ ಚರ್ಚೆ ಈಗ ಆರಂಭವಾಗಿದೆ. ತುಟ್ಟಿ ಭತ್ಯೆಯನ್ನು ಮೂಲ ವೇತನ ಡಿ ಎಯಲ್ಲಿ ಮರ್ಜ್ ಮಾಡಿ ಕೆ ಇರುವಂಥ ನಿಯಮಗಳೇನು, ಮರ್ಜ್ ಆಗತ್ತಾ? ಕೇಂದ್ರ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಈ ಪ್ರಶ್ನೆ ಬಂದಿದೆ. ಇದು ಪಾಸಿಬಲ್ ಇದೆ. ಈ ಹಿಂದೆ ಎರಡು ಸಾವಿರದ ನಾಲ್ಕರಲ್ಲಿಯೂ ಕೂಡ ಇದೇ ರೀತಿ ಪರಿಸ್ಥಿತಿಯಾಗಿತ್ತು. ತುಟ್ಟಿ ಭತ್ಯೆ ಐವತ್ತು ಪರ್ಸೆಂಟ್ ಮೀರಿದ ನಂತರ ಅದನ್ನು ಬೇಸಿಕ್ಕಿಗೆ ಮರ್ಜ್ ಮಾಡಲಾಗಿತ್ತು. ಈ ಕಾರಣದಿಂದ ಸರ್ಕಾರವು ತುಟ್ಟಿ ಭತ್ಯೆಯನ್ನು ಮೂಲ ವೇತನದಲ್ಲಿ ಮರು ಲಿಂಕ್ ಮಾಡುವ ಬಗ್ಗೆ ನೌಕರರು ಬೇಡಿಕೆಯನ್ನು ಇಟ್ಟಿದ್ದಾರೆ ಹಾಗೂ ನಿರೀಕ್ಷೆ ಮಾಡ್ತಾ ಇದ್ದಾರೆ. ತುಟ್ಟಿ ಭತ್ಯೆ ಮೂಲ ವೇತನದಲ್ಲಿ ಲಿಂಕ್ ಆದರೆ ನೌಕರರ ಹಾಗೂ ಪಿಂಚಣಿದಾರರಿಗೆ ಹೆಚ್ಚಿನ ಸಂಬಳ ಹಾಗೂ ಪಿಂಚಣಿ, ಇತರೆ ಸೌಲಭ್ಯಗಳು ಹೆಚ್ಚಳ ಆಗತ್ತೆ. ಹೆಚ್ ಆರ್ ಎ ಇರ್ಬೋದು, ಡಿ ಎ, ಟಿ ಎ ಎಲ್ಲ ಹೆಚ್ಚಳ ಆಗತ್ತೆ. ತುಟ್ಟಿ ಭತ್ಯೆ ನೌಕರರ ಮೂಲ ವೇತನಕ್ಕೆ ಸೇರಿದರೆ ಅದು ಭಾರಿ ವೇತನ ಹೆಚ್ಚಳಕ್ಕೆ ಕಾರಣ ಆಗತ್ತೆ. ಇದು ನೌಕರರ ಒಟ್ಟು ವೇತನದಲ್ಲಿ ಶಾಶ್ವತ ವೇತನವಾಗಿ ಬದಲಾವಣೆ ಆಗತ್ತೆ. ಸ್ನೇಹಿತರೆ, ನಾವು ಪಡಿತಾ ಇರೋಂಥ ಸಂಬಳ ಎರಡು ಬಗೆ. ಒಂದು ಬೇಸಿಕ್ಕು, ಅದು ಶಾಶ್ವತ ಸಂಬಳ ಅಂತ ಹೇಳ್ಬೋದು. ಅರಿಯರ್ಸ್ ಸೇರಿಬಿಟ್ಟು ಕೊಡೋದು ಗ್ರಾಸ್ salary ಆಗತ್ತೆ. ಇದಲ್ಲದೆ ನೌಕರರ ಬದಲಾವಣೆ ಪಾವತಿ, ಬೋನಸ್, ಪಿಂಚಣಿ, ಇತರೆ ಸೌಲಭ್ಯಗಳು H R A, T A, D A, ಎಲ್ಲ ವಿಚಾರದಲ್ಲೂ ಕೂಡ ಈ ಬದಲಾವಣೆಯಿಂದಾಗಿ ನಮ್ಮ ಬೇಸಿಕ್ಕು ಚೇಂಜ್ ಆದರೆ ಹೆಚ್ ಆರ್ ಎ ಜಾಸ್ತಿ ಆಗುತ್ತೆ, ಡಿ ಎ ಜಾಸ್ತಿ ಆಗುತ್ತೆ, ಟಿ ಎ ಜಾಸ್ತಿ ಆಗುತ್ತೆ, ಇತರೆ ಸೌಲಭ್ಯಗಳು ಜಾಸ್ತಿ ಆಗತ್ತೆ. ಹಾಗಾಗಿ ಕೇಂದ್ರ ಸರ್ಕಾರಿ ನೌಕರರ ಡಿ ಎ ಐವತ್ತು ಪರ್ಸೆಂಟನ್ನು ಬೇಸಿಕ್ಕಿಗೆ ಮರ್ಜ್ ಮಾಡಬೇಕು ಅಂತ ಹೇಳಿ ನೌಕರರು ಬೇಡಿಕೆಯನ್ನು ಇಡ್ತಾ ಇದ್ದಾರೆ. ಈ ಬಗ್ಗೆ ಕೇಂದ್ರ ಸಚಿವರಾದ ಶ್ರೀ ಅಶ್ವಿನಿ ವೈಷ್ಣವ್ ಅವರ ಬಗ್ಗೆ ಈ ಬಗ್ಗೆ ಪ್ರತಿಕ್ರಿಯಿಸಿದ್ದು, ಈ ಕುರಿತು ಪರಿಶೀಲನೆಯಲ್ಲೇ ಇದೆ, ಇನ್ನು ಅಂತಿಮ ನಿರ್ಧಾರ ಕೈಗೊಂಡಿಲ್ಲ ಅಂತ ತಿಳಿಸಿದ್ದಾರೆ. ಈ ಮೂಲಕ ಸರ್ಕಾರ ಈ ವಿಚಾರದಲ್ಲಿ ಗಂಭೀರವಾಗಿ ಚಿಂತಿಸಿದೆ ಅಂತ ತಿಳ್ಕೊಬೋದು. ನೌಕರರ ಹಿತದೃಷ್ಟಿಯಿಂದ ಯಾವುದೇ ನಿರ್ಧಾರವನ್ನು ಕೈಗೊಳ್ಳಕೊಂಡ್ರೂ ಕೂಡ ಅದು ನೌಕರರಿಗೆ ಉಪಯೋಗ ಆಗತ್ತೆ. ಆದಷ್ಟು ಶೀಘ್ರದಲ್ಲೇ ಕೇಂದ್ರ ಸರ್ಕಾರ ತನ್ನ ನೌಕರರ ಡಿ ಎ ಐವತ್ತ್ಮೂರು ಪರ್ಸೆಂಟ್ ಡಿ ಎಲ್ಲಿ ಐವತ್ತು ಪರ್ಸೆಂಟನ್ನು ಬೇಸಿಕ್ಕಿಗೆ ಮರ್ಜ್ ಮಾಡುವಂಥ ಕೆಲಸವನ್ನು ಮಾಡಬೇಕು. ಹಾಗೆ ಮಾಡಿದ್ರೆ ಸರ್ ಕೋಟ್ಯಾಂತರ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಇದರಿಂದ ಲಾಭ ಆಗತ್ತೆ. ಅದೇನಾದರೂ ಆಗಿದ್ದೇ ಆದರೆ ಫಿಫ್ಟಿ ಪರ್ಸೆಂಟ್ ಬೇಸಿಕ್ಕಿಗೆ ಮರ್ಜ್ ಮಾಡಿದ್ರೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಜನವರಿ ಮುನ್ನ ಕೇಂದ್ರ ಸರ್ಕಾರ ನೌಕರರು ಹಾಗೂ ಪಿಂಚಣಿದಾರರಿಗೆ ಸಂಬಳ ಪಿಂಚಣಿಯಲ್ಲಿ ಭಾರಿ ಏರಿಕೆ ಆಗತ್ತೆ. ಇದು ರಾಜ್ಯ ಸರ್ಕಾರಿ ನೌಕರರಿಗೂ ಉಪಯೋಗ ಆಗತ್ತೆ. ರಾಜ್ಯ ಸರ್ಕಾರಿ ನೌಕರರ ವಿಚಾರದಲ್ಲಿ ಬಂದರೆ ಯಾಕೋ ಗ್ರಾಚಾರ ಸರಿ ಇಲ್ಲ ಅನ್ಸುತ್ತೆ. ಕೇಂದ್ರ ಸರ್ಕಾರ ಮೂರು ಪರ್ಸೆಂಟ್ ಡಿ ಎ ಕೊಟ್ಟು ಆಲ್ರೆಡಿ ಒಂದು ತಿಂಗಳು ಆದರೂ ಕೂಡ ಇದುವರೆಗೆ ರಾಜ್ಯ ಸರ್ಕಾರ ಡಿ ಎ ಕೊಡುವ ಬಗ್ಗೆ ಯಾವುದೇ ನಿರ್ಧಾರವನ್ನು ಪ್ರಕಟಿಸಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಆದಷ್ಟು ಶೀಘ್ರದಲ್ಲೇ ಈ ಬಗ್ಗೆ ಗಮನ ಹರಿಸಿ ರಾಜ್ಯ ಸರ್ಕಾರಿ ನೌಕರರಿಗೆ ಬಾಕಿ ಇರುವಂಥ ಮೂರು ಪರ್ಸೆಂಟ್ ಡಿ ಎನ್ನು ಮಂಜೂರು ಮಾಡಬೇಕು ಅಂತ ಕೇಳ್ಕೊಂತ, ನೌಕರರ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕಾಗಿ ಉತ್ತಮ ವೇದಿಕೆ ಸರ್ಕಾರಿ ನೌಕರ ಮಿತ್ರ ಈ ಚಾನಲ್ಗೆ ಜಾಯಿನ್ ಆಗಿ. ಧನ್ಯವಾದಗಳು.